ಇಲ್ಲಿ ವಿಶೇಷವಾಗಿ ಡಾಕ್ಟರ್ ಲಕ್ಷ್ಮಣ ದಸ್ತಿಯವರು, ಅವ್ರದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಬಹುತೇಕ ಲಕ್ಷ್ಮಣ್ ದಸ್ತಿಯವರಿಗೆ, ಅವ್ರಿಗೆ ಅನೇಕ MLA ಇರ್ಬೋದು, MLC ಇರ್ಬೋದು, ಅನೇಕ ಆಫರ್ಗಳು ಬಂದರೂ ಕೂಡ ಚಳವಳಿ ಮೂಲಕನೇ ನಾ ಜನರಿಗೆ ನ್ಯಾಯ ಕೊಡ್ತಾ ಅಂಥವ್ರು ಯಾರಾದ್ರೂ ಇದ್ದರೆ ಅದು ಲಕ್ಷ್ಮಣ್ ದಸ್ತಿಯವರು ಇದ್ದಾರೆ. ಆ ನಿಟ್ಟಿನಲ್ಲಿ ಲಕ್ಷ್ಮಣ್ ದಸ್ತಿ ಅಂದರೆ ಕಲ್ಯಾಣ ಕರ್ನಾಟಕ ಹೋರಾಟದ ಒಬ್ಬರು, ಕಲ್ಯಾಣ ಕರ್ನಾಟಕ ಈ 371J ನಮ್ಮವ್ರಿಗೆ ಬಿಟ್ಟು ನಾ ಬೇರೆಗೆ ಬಿಡಲ್ಲ ಅಂತಕ್ಕಂಥದ್ದು, ಅದನ್ನು ಗಟ್ಟಿಯಾಗಿ ಎಲ್ಲರ ಬಳಿ ಇದ್ದರೂ ಧ್ವನಿ ಎತ್ತಕ್ಕಂಥವ್ರು ಯಾರಾದ್ರೂ ಇದ್ದರೆ ಅದು ಡಾಕ್ಟರ್ ಲಕ್ಷ್ಮಣ್ ದಸ್ತಿಯವರು. ಅವರಿಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟನ್ನಾಗಿದೆ. ಅಪ್ಪವ್ರು ಯಾವಾಗಲೂ ಹೇಳ್ತಿದ್ರು, ನಮ್ಮ ಡಾಕ್ಟರ್ ಬಸವರಾಜ್ ಕೊನೇಕ್ ಅವರು, ಲಕ್ಷ್ಮಣ್ ದಸ್ತಿ ಅವರಿಗೆ ನಾವು ಆಶೀರ್ವಾದ ಮಾಡಬೇಕು, ಅವರನ್ನು ಗೌರವಿಸಬೇಕು. ಭಾಳ ಸರ್ತಿ ಹೇಳ್ತಿದ್ರು. ಸಮಯದ ಕಾರ್ಯದ ಒತ್ತಡ ಸಲುವಾಗಿ ಆಗಿಲ್ಲ. ಆದರೂ ಇವತ್ತು ನಮ್ಮ ಡಾಕ್ಟರ್ ಬಸವರಾಜ್ ಕೊನೇಕ್ ಅವರು ಅಂದರೆ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ ಸಾಹಿತ್ಯ, ಈ ಸಂಸ್ಕೃತಿ, ಇದು ಸಾಹಿತ್ಯ ಮೂಲಕ ಉಳಿಲಿಕ್ಕೆ ಬೆಳಿಲಿಕ್ಕೆ ದೊಡ್ಡ ಶಕ್ತಿಯಾಗಿ ಕಾರ್ಯ ಮಾಡಿದವರು ಡಾಕ್ಟರ್ ಬಸವರಾಜ್ ಕೊನೇಕ್ ಅವರು ಇದ್ದಾರೆ. ಅವ್ರ ಮೊಮ್ಮಗಳು ಕೂಡ ಇಲ್ಲೇ ಅಧ್ಯಯನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಅವರು ಶರಣಬಸವೇಶ್ವರ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡ್ಕೊಂಡವರು ಡಾಕ್ಟರ್ ಬಸವರಾಜ್ ಕೊನೇಕ್ ಅವರು. ಅವ್ರ ದಂತಕತೆ ಯಾವ ರೀತಿ ಇದೆ ಅಂದರೆ, ಗದಗಿನ ದೇವತೆ ನಾವೆಲ್ಲ ಭಾಳ ಚಿಕ್ಕವರಿದ್ದೀವಿ, ಆ ಸಂದರ್ಭದಲ್ಲಿ ಹೇಳ್ತಿದ್ದರು, ಬಸ್ ನಿಲ್ದಾಣದಾಗ ಒಂದು ಸಣ್ಣ ಒಂದು ಡಬ್ಬಿ ಹಾಕೊಂಡು ಪುಸ್ತಕ ಮಳಿಗೆ ಮೂಲಕ ಸಾಹಿತ್ಯದ ಒಂದು ಜೀವಂತಿಕೆಯನ್ನು ಇಟ್ಟು ಎಲ್ಲರನ್ನ ಹಸಿವನ್ನು ಮುಟ್ಟಿಸಿದ ಕೀರ್ತಿ ಅದು ಬಸವರಾಜ್ ಕೊನೇಕ್ ಅವರಿಗೆ ಸಲ್ತದೆ. ಇವತ್ತು ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರದಾಗೆ ಒಂದು ಸಿದ್ಧಲಿಂಗ ಬುಕ್ ಡಿಪೋ ಅಂತಂದ್ರೆ ಅದು ಕೈ ಮುಗಿದು ಗೌರವವನ್ನು ಕೊಟ್ಟು ಪುಸ್ತಕ ಓದ್ತಕ್ಕಂಥದ್ದು ಯಾವುದಾದ್ರೂ ಬುಕ್ ಡಿಪೋ ಇದ್ರೆ ಅದು ಸಿದ್ಧಲಿಂಗ ಬುಕ್ ಡಿಪೋ. ಅದರ ಯಜಮಾನರು ನಮ್ಮ ಬಸವರಾಜ್ ಕೊನೇಕ್ ಅವರು ಇದ್ದಾರೆ. ಅವರಿಗೂ ಈಗ ಇಲ್ಲಿ ಗೌರವ ಸನ್ಮಾನ ನಡೀತದೆ. ಅದೇ ರೀತಿ ನಮ್ಮ ತಾಯಿಯವರಾಗಿರ್ತಕ್ಕಂಥ ಪೂಜಾ DK Siddaram ಇವರು, ವಿಶೇಷವಾಗಿ DK Siddaram ಅವರು ಅಂತಂದರೆ ಎಲ್ಲರಿಗೆ ನಮ್ಮ ಭಾಲ್ಕಿ ತಾಲೂಕದವರು. ಭಾಳ ಅವರು ಬಾಲ್ಯದಿಂದ ಅವ್ರ ಬಡತನ, ಅವ್ರ ಕಷ್ಟ ನೋವು, ಅವ್ರು ಭಾಳ ಕಷ್ಟದಿಂದ ಮೇಲೆ ಬಂದವರು. ಇವತ್ತು ರಾಜಕೀಯ ಕ್ಷೇತ್ರದಲ್ಲಿಯೂ ಅವರು ಸೇವೆ ಮಾಡ್ಕೋತಿದ್ದಾರೆ. ರೈತರ ಬಗ್ಗೆ, ರೈತರಿಗೆ ಜೀವದ ಕಳೆಯನ್ನು ತುಂಬಿದವರು. ನಾರಂಜ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಿದ್ದರು.
ಕೊನೆ ಮೂಮೆಂಟ್ದಲ್ಲಿ ಒಬ್ಬ ರೈತ ಬಂದು ನಮಸ್ಕಾರ ಮಾಡ್ತಾನೆ, ಸಾಹೇಬ್ರೆ, DK ಸಾಹೇಬ್ರೆ, ನಿಮ್ಮಂಗ ಟೈಮಿನ ಪ್ರಕಾರ ನಮಗೆ ಪಗಾರ ಕೊಟ್ಟವರು, ನಿಮ್ಮಂಗ ರೈತರಿಗೆ ಆಗಿಂದ ಕಬ್ಬಿನ ಬಿಲ್ಲನ್ನು ಮಾಡಿದವರು ಏಕೈಕ ವ್ಯಕ್ತಿ ಅಂದರೆ ಅದು DK ಸಿದ್ದರಾಮವರು ಅಂತಕ್ಕಂಥ ಮಾತು ಅಲ್ಲಿ ಒಬ್ಬ ರೈತ ಹೇಳ್ತಾನೆ. ಅದ್ರ ಜೊತೆ ಇವತ್ತು ನಮ್ಮ ಬ್ಯಾಂಕ್ ಇವತ್ತು ಭಾಳ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಆಗ್ತಾ ಇದೆ. ಅದಕ್ಕೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು ನಮ್ಮ DK ಸಿದ್ದರಾಮಣ್ಣನವರು. ಅವರ ಸುಪುತ್ರಿಯಾಗಿರ್ತಕ್ಕಂಥ ಡಾಕ್ಟರ್ ಮಹಾಲಕ್ಷ್ಮಿಯವರು, ಅವರು ಸರ್ಕಾರಿ ಕೋಟದಲ್ಲೇ MBBS ಸೀಟನ್ನು ಪಡ್ಕೊಂಡು, MDನೂ ಸರ್ಕಾರಿ ಕೋಟದಲ್ಲಿ ಪಡ್ಕೊಂಡು ಇವತ್ತು ಇಡೀ ರಾಜ್ಯಕ್ಕೆ 3ನೇ ರ್ಯಾಂಕನ್ನು ಗಳಿಸಿದವರು ಡಾಕ್ಟರ್ ಮಹಾಲಕ್ಷ್ಮಿಯವರು. ಬಹುತೇಕ ಇದು ಡಾಕ್ಟರು MD ಓದೋದು ದೊಡ್ಡದಲ್ಲ, ಅದಕ್ಕಿಂತ ದೊಡ್ಡದು ಯಾವುದಾದ್ರೂ ನನ್ನ ಪ್ರಕಾರ ಏನಾದರೂ ಇದ್ದರೆ ಈ ಶರೀರ, ಈ ವ್ಯಕ್ತಿತ್ವ, ಮನಸ್ಸು ಸುತ್ತಿ ಇಟ್ಕೊಂಡು ಯಾರು ಸಾಧನೆ ಮಾಡ್ತಾರಲ್ಲ ಅವರೇ ಶ್ರೇಷ್ಠರು. ಅಂಥ ವ್ಯಕ್ತಿತ್ವ ಹೊಂದಿದವರು ಡಾಕ್ಟರ್ ಮಹಾಲಕ್ಷ್ಮಿ ಅವರು. ಅವರು ನಿಜಕ್ಕೂ ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವ್ರ ತಂದೆಯವ್ರು ಹೇಳ್ತಾ ಇದ್ದರು, ಅವರೆಲ್ಲ IAS ಅಧಿಕಾರಿಗಳ ಜೊತೆ ಕುಂತಿದ್ರಂತೆ. ನಿಮ್ಮ ಮಗಳು ಏನು MBBS ಮುಗಿಸ್ದಳು, MD ಮಾಡಿದಳು, ಆದರೂ ಒಂದೂ ಕೂಡ ಇವತ್ತೇನಿದು ಚಿತ್ರಮಯ ಜಗತ್ತದ, ಅದು ಯಾವುದೂ ಅಂಟುಕೊಂಬಲ್ದಂಗೆ ಹೆಂಗೆ ಹೋಗಿ ಹೋಗೋ ಟೈಮ್ನಾಗ ಭಾಳ ಖುಷಿದಿಂದ ಹೋಯ್ತಾರೆ, ಹೋಗಿನ ಬಾದ ಏನೇನೋ ಕೆಡಿಸ್ಕೋತಾರೆ. ಆದ್ರೂ ಕೆಡಿಸ್ಕೊಂಬಂದಂಗೆ ಹೊರಗಾಗಿ ಬಂದವ್ರು ಯಾರಾದ್ರೂ ಇದ್ದರೆ ಅದು ಡಾಕ್ಟರ್ ಮಹಾಲಕ್ಷ್ಮಿಯವರು ಅಂತಕ್ಕಂಥ ಮಾತು ಅವರು ಗೆಳೆಯರೆಲ್ಲ ಹೇಳ್ತಕ್ಕಂಥದ್ದು ಕೇಳಿ ನನಗೂ ಭಾಳ ಖುಷಿ ಆಯಿತು. ಇತ್ತೀಚೆಗೆ ಅವ್ರದ್ದು ನಿಶ್ಚಿತಾರ್ಥವನ್ನು ಗಟ್ಟಿಯಾಗಿದೆ. ನಾವು ಅಪ್ಪೋರು ಎಲ್ಲ ಹೋಗಿ ಅವ್ರಿಗೆ ಆಶೀರ್ವಾದ ಮಾಡಿದ್ದೀವಿ. ಅವ್ರ ಅಕ್ಕ ವಿಜಯಲಕ್ಷ್ಮಿ ಅಂತ ಇಲ್ಲೇ ಅಧ್ಯಯನ ಮಾಡಿದ್ದಾರೆ, ಅವರು ಕೂಡ ದೇಶಮುಖರು ಇಲ್ಲಿ ಬಂದಿದ್ದಾರೆ. ಬಹುತೇಕ ಅಣ್ಣ ತಮ್ಮ ಅಂಬದು ಹೆಂಗೆ ಇರಬೇಕು ಅಂತಲ್ಲಿಕ್ಕಿ ಲವಕುಶನ ಉದಾಹರಣೆ ಕೇಳಿದ್ದೀವಿ. ಆದರೆ ಇಂದಿನ ದಿನಮಾನಗಳಲ್ಲಿ ಲವಕುಶ ಏನಾದರೂ ಇದ್ದರೆ ಅದು DK ಸಿದ್ದರಾಮಣ್ಣವರು ಮತ್ತು ಗಣಪತಿ DK ಅವರು, ಅವರು ತಮ್ಮವರು ಇವರು. ಅವ್ರದ್ದು ದೊಡ್ಡ ಸೇವೆ ಇದೆ. ಅವರು ನಿಜಕ್ಕೂ ಒಂದು ಸಮಸ್ಯೆ ಇದ್ದಾಗ ನನಗೆಲ್ಲ ಮಾತಾಡಿದ್ದು ಅಂದ್ರೆ ಅಣ್ಣಗೆ ಈ ರೀತಿ ಧೈರ್ಯ ತುಂಬತಕ್ಕಂಥವ್ರು ಬಹುತೇಕ ನಾ ಕಂಡಿದ್ದು ಅದು ಗಣಪತಿ DK ಅವ್ರ ಹತ್ತಿರ ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಡಾಕ್ಟರ್ ಅಮೃತಪ್ಪ ಪಾಟೀಲ್ ಗುಡ್ಡೇವಾಡಿಯವರು, ಅವರು ಮೂಲತಃ ಗುಡ್ಡೇವಾಡಿ ಅಫ್ಜಲ್ಪುರ್ ತಾಲೂಕದವರು. ಇವತ್ತು ಏನಾದರೂ ಅಫ್ಜಲ್ಪುರ್ ತಾಲೂಕದಲ್ಲಿ ಬಸವಣ್ಣನವ್ರ ತತ್ವವನ್ನು ಜನಮನಸ್ಸಲ್ಲಿ ಇವತ್ತು ಜೀವಂತಿಕೆ ಇರಲಿಕ್ಕೆ ಅದಕ್ಕೆ ದೊಡ್ಡ ತಾಯಿ ಬೇರೆ ಏನಾದರೂ ಇದ್ದರೆ ಅದು ಡಾಕ್ಟರ್ ಅಮೃತಪ್ಪ ಪಾಟೀಲ್ ಅವರು. ಅಂಥವ್ರು ಅವರು ಆ ಭಾಗದಲ್ಲೆಲ್ಲ ಡಾಕ್ಟರ್ಸ್ ಜೊತೆ ಆ ಸೇವೆ ಮಾಡ್ಕೋತ ಮತ್ತು ಅಧ್ಯಾತ್ಮದ ಒಂದು ತತ್ವಗಳನ್ನು ಎಲ್ಲರಿಗೆ ಬಿತ್ತಿದ ಹೃದಯ ಅಂದರೆ ಅದು ಅಮೃತಪ್ಪ ಪಾಟೀಲ್ ಅವರಿದ್ದಾರೆ. ಅವ್ರ ಜೊತೆ ಇಡೀ ಟೀಮೇ ಇದೆ. ಅವ್ರು ಅಂತಾರೆ ನಂದು ಒಬ್ಬಂದಿಲ್ಲ, ಡಾಕ್ಟರ್ ಬಸವರಾಜ್ ಕೆಂಗ್ನಾಳವ್ರು ಇರ್ಬೋದು, ಅದ್ರ ಜೊತೆ ನಮ್ಮ ಸದಾಶಿವ ಮೇತ್ರಿಯವರು ಇರ್ಬೋದು, ಆ ನಂತರ ಜಗದೇವಪ್ಪ ಅಂಜಿಟ್ಗಿಯವರು ಇರ್ಬೋದು, ರಾಜೇಂದ್ರ ನರೋಣಿಯವರು ಇರ್ಬೋದು, ಅದೇ ರೀತಿ ಬಸವ ಗೋಪಾಲ್ ಹಳ್ಯಾಳವ್ರು ಇರ್ಬೋದು. ಇದು ಒಂದು ಟೀಮೇ ಇದೆ. ಬಹುತೇಕ ಅಫ್ಜಲ್ಪುರದಲ್ಲಿ ಬಸವಣ್ಣವ್ರದ್ದು ಇವತ್ತು ಒಬ್ಬ ಮಠಾಧೀಶರು ಮಾಡಿನಂಗೆ ಅವರೆಲ್ಲರೂ ಮಾಡಿದ್ದಾರೆ. ಅವ್ರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಯಾಕಂದ್ರೆ ಆ ಭಾಗದಾಗ ಭಾಳ ದೊಡ್ಡ ಅವರು, ಅವರಿಗೆ ಅಮೃತಪ್ಪ ಪಾಟೀಲ್ ಅವರಿಗೆ ಅವರು ಜೀವದ ಮ್ಯಾಗ ಹಂಗೂ ಕೂಡ ಇಲ್ಲ. ಇದು ದೇವರು ತಂದನ, ದೇವರು ಒಯ್ಯವನ್ನ, ಹೀಗೆ ಒಯ್ಯಲೇಕ ಅಂತ ತಿಳ್ಕೊಂಡು ನಾ ಇರುವರೆಗೂ ಬಸವಣ್ಣನ ಕಾರ್ಯ ಮಾಡ್ತೀನಿ. ಬಸವಣ್ಣನೇ ನನ್ನ ಉಸಿರು, ಬಸವಣ್ಣನೇ ನನಗೆಲ್ಲವೂ ಅಂತಕ್ಕಂಥ ಒಂದು ತತ್ವವನ್ನು ಇಟ್ಕೊಂಡು ಬದುಕ್ತಕ್ಕಂಥವ್ರು. ಇತ್ತೀಚೆಗೆ ಅವರು ಆಸ್ಪತ್ರೆಯಿಂದ ಬಂದಿದ್ದಾರೆ. ಅವರಿಗೆ ಆಪ್ರೇಷನ್ ಆಗಿದೆ. ಆದರೂ ಕೂಡ ಅವರು ಅದಕ್ಕೆ ಯಾವುದಕ್ಕೂ ಹೆದರಿಲ್ಲ. ಏನಿದೆ ಇದು ಬಂದೇ ಒಂದಿನ ಹೋಗೋದದ ಅಂತಕ್ಕಂಥ ಧೈರ್ಯವನ್ನು ನಾವು ಏನಾರ ಕೇಳೋಕೆ ಹೋದ್ರೆ ನಮಗೆ ಧೈರ್ಯ ತುಂಬಿದವರು ಡಾಕ್ಟರ್ ಅಮೃತಪ್ಪ ಪಾಟೀಲ್ ಅವರು. ಅಂಥವರು ಇವತ್ತು ಇಡೀ ಅವರೆಲ್ಲರೂ ಬಂದಿದ್ದಾರೆ. ಅವರು ಅಂಥ ಒಂದೆಲ್ಲ ಬಳಗಕ್ಕೂ ವಿಶೇಷವಾಗಿ ನಮ್ಮ ಎಸ್.ಕೆ. ಕಾಂತ ಅವರ ಸುಪುತ್ರ, ಅವರು ಬಹಳ ದೊಡ್ಡ ಕೊಡುಗೆ ಇದೆ. ಬಹುತೇಕ ಲಾಲ್ ಬಹದ್ದೂರ್ ಹೆಸರು ಕೇಳಿದ್ದೀವಿ. ರಾಜಕೀಯ ಸೇವೆ ಅಂತಂದ್ರೆ ಅದು ಒಂದು ದೇವರ ಸೇವೆ ಅಂತಕ್ಕಂಥದ್ದು. ಲಾಲ್ ಬಹದ್ದೂರ್ ಶಾಸ್ತ್ರಿ ನಂತರ ಇನ್ನೊಂದು ಹೆಸರು ಏನಾದರೂ ಇದ್ರೆ ಅದು ಎಸ್.ಕೆ. ಕಾಂತವ್ರದ್ದಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಅವ್ರ ಮಗನೂ ಕೂಡ ಎಲ್ಲ ರಂಗದಲ್ಲಿ ಅವ್ರ ಸೇವೆ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ನಮ್ಮ ಮಠಕ್ಕೆ ಯಾವಾಗಲೂ ಒಂದು ಮಧ್ಯದಾಗಿನ ಪಿಲ್ಲರ್ ಇದ್ದಂಗೆ ನಮ್ಮ ಸುಭಾಷ್ ಕಾರಮುಂಗಿ ಅಣ್ಣವರು, ಅವರೆಲ್ಲ ಪರಿವಾರದವ್ರು ಬಂದಿದ್ದಾರೆ. ಯಾಕಂದ್ರೆ ಇವತ್ತಿನ ದಿನ ಮಠದ ಜೊತೆ ಎಲ್ಲರೂ ಇರ್ತಾರೆ. ಆಗೋದು ಕಷ್ಟದ ಕಾಲಕ್ಕೆ ನಮ್ಮ ಜೊತೆ ಇದ್ದವರು ಸುಭಾಷ್ ಕಾರಮುಂಗೆ ಅಣ್ಣವರು, ಇಡೀ ಅವ್ರ ಬಳಗ ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ನಮ್ಮೆಲ್ಲ ಹರಳಯ್ಯ ಸಮಾಜ ಇಲ್ಲೆಲ್ಲ ಆಗಮಿಸಿದ್ದಾರೆ. ನಮ್ಮ ಬೀದರ್ ಜಿಲ್ಲೆ ಎಲ್ಲ ತಾಲೂಕದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಬಹುತೇಕ ಹರಳಯ್ಯ ಸಮಾಜ ಬಗ್ಗೆ ಎಲ್ಲಕ್ಕಿಂತ ಹೆಚ್ಚು ಗೌರವ ಎಲ್ಲರಿಗಿದೆ. ಆದ್ರೆ ಅಪ್ಪೋರಿಗೆ ಎಲ್ಲಕ್ಕಿಂತ ಹೆಚ್ಚಿದೆ. ಯಾಕೆ ಅಂದರೆ ಅವ್ರದ್ದು ಟರ್ನಿಂಗ್ ಪಾಯಿಂಟ್ ಆಗಿದ್ದೇ ಹರಳಯ್ಯಂದ ಪಾತ್ರ ಹಾಕಿ ನಾಟಕ ಮಾಡಿದ ಮ್ಯಾಗೆ ಎಲ್ಲ ನನ್ನ ಟರ್ನಿಂಗ್ ಆಯಿತು ಅಂತಕ್ಕಂಥ ಮಾತು. ಇವತ್ತು ಅಪ್ಪೋರು ಆಶೀರ್ವಚನ ಮಾಡ್ಲತ್ತಾರ ಅಂದ್ರೆ ಹರಳಯ್ಯನೇ ಸ್ವತಃ ಬಂದಾರೇನೋ ಅನ್ನಂಗೆ ಅಪ್ಪೋರು ವ್ಯಕ್ತಪಡಿಸ್ತಾರೆ. ಅಂಥ ಒಂದು ನಾಟಕವನ್ನು ಮಾಡಿ ಜನಮನಸ್ಸದಲ್ಲಿ ಅಪ್ಪವ್ರು ಆ ನಾಟಕ ಮಾಡುವಾಗ ಎಲ್ಲರ ಕಣ್ಣಾಗ ನೀರು ಬರ್ತಿದ್ದು. ಅವತ್ತು ಏನಾದರೂ 40 ವರ್ಷದ ಹಿಂದೆ ಇರ್ಬೋದು, ಅವತ್ತು ಮಠದಲ್ಲಿ ಪ್ರತಿಯೊಬ್ಬರು ಸ್ವತಃ ಆ ಹರಳಯ್ಯನೇ ಸ್ವತಃ ಬಂದರನ್ನಂಗ ಅಷ್ಟು ಚಲೋ ಪಾತ್ರನ್ನ ಮಾಡಿದವರು ನಮ್ಮ ಗುರುಗಳಂತ ಹೇಳ್ಕೊಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಅಂತ ಎಲ್ಲ ಸಮುದಾಯ ಯಾವತ್ತು ಇವತ್ತು ಬಸವಣ್ಣವ್ರ ತತ್ವ ಇವತ್ತು ಇಷ್ಟರ ಮಟ್ಟಿಗೆ ಬೆಳಿಲಿಕ್ಕೆ ಅದು ಹರಳಯ್ಯ ಸಮಾಜ ದೊಡ್ಡ ಕೊಡುಗೆ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ತಾವು ಹರಳಯ್ಯವ್ರ ನಾಟಕ ನೋಡಿಕೊಂಡು, ಯಾಕೆ ಅಪ್ಪೋರು ಇಲ್ಲೆಲ್ಲ ಕಾಲೇಜ್ ವಿದ್ಯಾರ್ಥಿಗಳಿಗೆ ಯಾಕೆ ಹರಳಯ್ಯನವ್ರದೇ ನಾಟಕ ತೋರಿಸ್ತಾರಂದರೆ, ಅವ್ರ ವ್ಯಕ್ತಿತ್ವ ಎಷ್ಟು ಸುದ್ದಿತ್ತು, ಅವ್ರ ಬದುಕು ಎಂಥದ್ದಿತ್ತು. ಇವತ್ತು ಯಾರಿಗೋ ನಾವು ಮಾಡೆಲ್ ಅಂತ ಇಟ್ಕೋತೀವಿ. ನಿಜಕ್ಕೂ ಹಾಲಿವುಡ್, ಬಾಲಿವುಡ್ ಯಾವ್ಯಾವ ವುಡ್ಗಳು ಇರ್ತಾವೆ, ಆ ವುಡ್ಕ್ಕಿಂತ ಯಾವ ಅದು ಮುತ್ತು ರತ್ನ ಅಂದರೆ ಬಸವಾದಿ ಶರಣರು. ಅವ್ರಗತ್ತ ಅವರೇ ನಮ್ಮ ಮಾಡೆಲ್ ಅಂತಕ್ಕಂಥದ್ದು ಇಟ್ಕೋಬೇಕು ಅನ್ನೋದು ಕಳಕಳಿನೇ ಅಪ್ಪವ್ರದ್ದು ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ನಮ್ಮ ಹರಳಯ್ಯ ಸಮಾಜದ ಎಲ್ಲ ಅಧ್ಯಕ್ಷರಿಗೂ, ನಮ್ಮ ಸುಭಾಷ್ ಅಣ್ಣವ್ರು ಇರ್ಬೋದು, ರಾಜ್ಕುಮಾರ್ ಅವರು, ಸೋನ್ಕಾಂಬ್ಳೆ ಅವರು, ಶ್ರಾವಣ್ ಅವರು, ಉಮೇಶ್ ಅವರು, ಗೌತಮ್ ಅವರು, ವಿಜಯ್ ಕುಮಾರ್ ಅವರು, ಅನಿಲ್ ಅವರು, ನಮ್ಮ ಮೋಹನ್ ರಾವ್ ಅವರು, ಮತ್ತು ಅನೇಕರು ಇಲ್ಲೆಲ್ಲ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ನೀವೇನೇ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆದರೂ ಕೂಡ ಕನ್ನಡ ಮಾತ್ರ ನಮ್ಮ ಮಾತೃಭಾಷೆ ಅದ. ನಮ್ಮ ಕನಸುಗಳು ಕನ್ನಡದಾಗ ಬೀಳ್ತಾವೆ, ಇಂಗ್ಲೀಷ್ದಾಗ ಬೀಳ್ತಾವೆ? ಇಂಗ್ಲೀಷ್ದಾಗ. ಆ ಕನ್ನಡವನ್ನು ಎಂದೂ ಯಾರೂ ಕೂಡ, ನೀವು ನ್ಯಾಷನಲ್, ಇಂಟರ್ನ್ಯಾಷನಲ್ ನೀವು ಬೆಳೀರಿ, ನಮಗೆ ಖುಷಿ ಅದ. ಆದ್ರೆ ಕನ್ನಡವನ್ನು ಯಾರೂ ಅದನ್ನು ಬಿಡಬಾರ್ದು. ಅದನ್ನು ನಾವು ಉಳ್ಸ ಬೆಳೆಸ ಕೆಲಸವನ್ನು ಪ್ರತಿಯೊಬ್ಬರು ಮಾಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ನೇರವಾಗಿ ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ.